ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಎಲ್ರಿಗೂ ಸಹ ನನ್ನ ನಮಸ್ಕಾರ. ರಾಯರ ವರ್ಧಂತಿ ಅಂತಂದರೆ ರಾಯರ ಹುಟ್ಟಿದ ಹಬ್ಬ ಮಾರ್ಚ್ ಆರನೇ ತಾರೀಕಿನಂದು ಆಚರಣೆ ನಡೆಯುತ್ತೆ. ಫೆಬ್ರವರಿ ಇಪ್ಪತ್ತನೇ ತಾರೀಕು ಅಂತಂದರೆ ನಾಳೆ ಗುರುವಾರದಿಂದ ಮೂರು ಗುರುವಾರಗಳು ಮಾತ್ರ ಮಾಡುವಂತಹ ರಾಯರ ವರ್ಧಂತಿಯ ಹಿಂದೆ ಮಾಡುವಂತಹ ಮೂರು ಗುರುವಾರಗಳು ಮಾಡುವಂತಹ ಒಂದು ವಿಶೇಷವಾದಂತಹ ವ್ರತದ ಬಗ್ಗೆ ನಾನು ಸಂಪೂರ್ಣವಾದಂತಹ ಇನ್ಫಾರ್ಮೇಷನನ್ನು ನಿಮಗೆ ಈ ವಿಡಿಯೋನಲ್ಲಿ ಕೊಡ್ತೀನಿ. ಈ ಮೂರು ಮೂರು ಗುರುವಾರಗಳೇನಿದೆ ಸರಿಯಾದಂತಹ ರೀತಿಯಲ್ಲಿ ಪೂಜೆ ಮಾಡಿದ್ರೆ ನಿಮ್ಮ ಸಕಲ ಅಭೀಷ್ಟಗಳನ್ನು ರಾಯರು ಈಡೇರಿಸ್ತಾರೆ. ಹೆಚ್ಚಿನದಾಗಿ ನಿಮ್ಮ ಅಭೀಷ್ಟಗಳು ಈಡೇರುತ್ತೆ ಅನ್ನೋದಕ್ಕಿಂತ ರಾಯರ ಅನುಗ್ರಹ ನಿಮ್ಮ ಮೇಲೆ ಆಗುತ್ತೆ. ಅದಾದರೆ ಸಾಕು, ಜೀವನದಲ್ಲಿ ನಿಮಗೆಲ್ಲವೂ ಸಹ ಲಭ್ಯ ಆದಂತೆ. ನೋಡಿ, ನಾಳೆ ಮೊದಲನೇ ಗುರುವಾರ, ರಾಯರ ವರ್ಧಂತಿಗೆ ಮೂರು ಗುರುವಾರ ಆಗಬೇಕು ಅಂತಂದರೆ ಇಪ್ಪತ್ತನೇ ತಾರೀಕು ಅದು ಮೊದಲನೇ ಗುರುವಾರ ಆಗುತ್ತೆ. ನೀವು ಫಸ್ಟು ಮನೆಯೆಲ್ಲ ಶುಚಿ ಮಾಡ್ಕೋಬೇಕು. ನೀವು ನಾನ್ ವೆಜ್ ತಿನ್ನುವಂಥವ್ರಾದರೆ ದಯಮಾಡಿ ವ್ರತ ಆಗಿರೋದ್ರಿಂದ ಗಂಜನ್ನು ಹಾಕಿ ಮನೆಯೆಲ್ಲ ನೀವು ಶುಚಿ ಮಾಡ್ಕೊಳ್ಳಿ. ಅದಾದಮೇಲೆ ದೇವರ ಮನೆಯೂ ಸಹ ನೀವು ಶುಚಿಗೊಳಿಸಿಟ್ಕೊಂಡಿರಬೇಕು. ಇನ್ನು ಯಥಾ ಪ್ರಕಾರ ನಿಮ್ಮ ದೇವರ ಮನೆಯಲ್ಲಿ ಹೇಗೆ ನೀವು ಪೂಜೆಗೆ ಅಣಿ ಮಾಡ್ಕೋತೀರಾ ಹಾಗೆ ಪೂಜೆ ಮಾಡ್ಕೊಳ್ಳಿ. ಆದಷ್ಟು ಬೇಗ ಪೂಜೆ ಮಾಡಬೇಕು ಅಂತ ಹೇಳಿ ಹಿಂದಿನ ದಿನ ಯಾವ ಕಾರಣಕ್ಕೂ ನೆಲ ಒರೆಸೋದು ಅಂತಹದನ್ನು ಮಾಡಬೇಡಿ. ರಾಯರು ಖಂಡಿತ ಅದನ್ನು ಒಪ್ಪೋದಿಲ್ಲ. ಅಂದರೆ ಹಿಂದಿನ ದಿನ ನೈಟೆಲ್ಲ ಒರೆಸ್ಬಿಟ್ಟು ಬೆಳಗ್ಗೆ ಪೂಜೆ ಮಾಡಲಿಕ್ಕೆ ಬರೋದಿಲ್ಲ. ಎಷ್ಟೇ ಕಷ್ಟ ಆದರೂ ಗುರುವಾರ ಬೆಳಗ್ಗೆನೇ ಎದ್ದು ಕಸ ಗುಡಿಸಿ ನೆಲವನ್ನು ಒರೆಸ್ಕೋಬೇಕಾಗತ್ತೆ. ಯಾರು ನೀವು ಈ ವ್ರತ ಹಿಡಿತೀರಾ ಅವರು ತಲೆ ಸ್ನಾನ ಮಾಡ್ಕೋಬೇಕು. ನಾನ್ ವೆಜ್ ಎಲ್ಲ ಹಿಂದೆ ತಿಂದಿದ್ರೆ ನೀವು ಸಹ ತಲೆ ಮೇಲೆ ಸ್ವಲ್ಪ ಗಂಜನ್ನು ಹಾಕ್ಕೊಂಡು ಸ್ನಾನ ಮಾಡಿಕೊಂಡು ಮಡಿ ಬಟ್ಟೆಯನ್ನು ಹಾಕ್ಕೊಳ್ಳಿ. ನಿಮಗೆ ಈ ವಿಶೇಷವಾದಂತಹ ಪೂಜೆಗೆ ನಾರು ಸುಳಿದೇ ಇರುವಂತಹ ಒಂದು ಪೂರ್ಣ ಫಲ ಬೇಕಾಗುತ್ತೆ. ಅಂತಂದರೆ ಸಂಪೂರ್ಣವಾಗಿ ಆ ಕಾಯಿ ಸುಳಿದಿರಬಾರ್ದು ಸ್ವಲ್ಪನೂ. ಆ ಥರ ಒಂದು ಕಾಯನ್ನು ಚೆನ್ನಾಗಿರುವಂತಹದ್ದು, ನೀರಿರುವಂತಹದ್ದನ್ನು ನೋಡಿಕೊಂಡು ಅದನ್ನು ಸಿದ್ಧ ಮಾಡಿಟ್ಕೊಳ್ಳಿ. ರಾಯರ ಫೋಟೋವನ್ನು ಒರೆಸ್ಕೋಬೇಕು. ನೀವು ದೇವರ ಮನೆಯಲ್ಲಿ ಯಾವ ಜಾಗದಲ್ಲಿ ರಾಯರ ಫೋಟೋವನ್ನು ಇಡ್ತೀರಾ ಆ ಜಾಗನ ಮೊದಲು ಶುದ್ಧವಾಗಿ ಒರೆಸ್ಕೊಳ್ಳಿ. ಒರೆಸ್ಕೊಂಡು ಅಲ್ಲಿ ಒಂದು ಮಣೆಯನ್ನು ಹಾಕಿಬಿಟ್ಟು ಅದರ ಮೇಲೆ ಒಂದು ಮಡಿ ವಸ್ತ್ರವನ್ನು ಹಾಕಿ, ಆ ವಸ್ತ್ರದ ಮೇಲೆ ಮಧ್ಯಭಾಗದಲ್ಲಿ ಸ್ವಲ್ಪ ಅರಿಶಿನ, ಕುಂಕುಮ, ಒಂದು ನಾಲ್ಕು ಕಾಳು ರಾಯರ ಯಾವುದೇ ಮಠದ್ದು ಇಲ್ಲ ಅಂತಂದರೆ ಮಂತ್ರಾಲಯದ ಅಕ್ಷತೆ ನಿಮ್ಮ ಬಳಿ ಇತ್ತು ಅಂತಂದರೆ ಅದನ್ನು ಹಾಕಿಬಿಟ್ಟು ನಮಸ್ಕಾರವನ್ನು ಮಾಡ್ಕೊಳ್ಳಿ. ಮಾಡಿಕೊಂಡು ಭಕ್ತಿಯಿಂದ ಅಲ್ಲಿ ರಾಯರ ಫೋಟೋವನ್ನು ಇಟ್ರಿ ಅಂತಂದರೆ ಅಲ್ಲಿಗೆ ರಾಯರು ಅಲ್ಲಿ ಆವಾಹನೆ ಆಗ್ತಾರೆ ಅಂತ ಅರ್ಥ. ಫೋಟೋವನ್ನು ಒರೆಸಿಟ್ಕೊಂಡಿರಬೇಕು. ಗಂಧವನ್ನು ಸರಿಯಾದಂತಹ ರೀತಿಯಲ್ಲಿ ಹಚ್ಚಿ ರಾಯರಿಗೆ. ರೆಡಿಮೇಡ್ ಎಲ್ಲ ಪೌಡರ್ ಸಿಗುತ್ತಲ್ಲ, ಅದೆಲ್ಲ ಹಚ್ಚಲಿಕ್ಕೆ ಹೋಗಬಾರ್ದು. ಗ್ರಂಥಿಗೆ ಅಂಗಡಿನಲ್ಲಿ ಗಂಧದ ಕೊರಡು ಮತ್ತು ಅದನ್ನು ತೇಯೋ ಅಂತಹದ್ದು ಕಲ್ಲು ಕೊಡ್ತಾರೆ, ಅದನ್ನು ತಗೊಂಬಂದು ಶುದ್ಧವಾದಂತಹ ಗಂಧ ಹಚ್ಚಿದ್ರೆ ಶ್ರೇಷ್ಠ.
ನಿಮ್ಗೇನೆಲ್ಲ ಶಕ್ತಿ ಇರುತ್ತೆ ರಾಯರಿಗೆ ಹೂಗಳನ್ನು ಹಾಕ್ಕೊಳ್ಳಿ ಮತ್ತು ತಪ್ಪದೆ ತುಳಸಿಯನ್ನು ಹಾಕ್ಕೋಬೇಕು. ಇದು ವ್ರತ ಆಗಿರೋದ್ರಿಂದ ಹದಿನೆಂಟು ಪ್ಲಸ್ ಒಂದು ಹದಿನೆಂಟು ಎಳೆ ಗೆಜ್ಜೆ ವಸ್ತ್ರವನ್ನು ರಾಯರಿಗೆ ಹಾಕ್ಕೋಬೇಕಾಗತ್ತೆ. ಮೂರು ಗುರುವಾರನೂ ಸಹ ರಾಯರ ಎದುರುಗಡೆ ಐದು ಮಣ್ಣಿನ ದೀಪಗಳನ್ನು ಹಚ್ಚಬೇಕು. ಹೊಸ ಮಣ್ಣಿನ ದೀಪಗಳನ್ನೇ ತಗೊಂಬನ್ನಿ, ಒಳ್ಳೆಯದಾಗುತ್ತೆ. ಇಲ್ಲ ದೇವ್ರ ಮನೆಯಲ್ಲಿ ರಾಯರ ಎದುರುಗಡೆ ಮಾತ್ರ ನೀವು ಈ ಐದು ಮಣ್ಣಿನ ದೀಪಗಳನ್ನ ಹಚ್ಚಲಿಕ್ಕೆ ಮಾತ್ರ ನಾನು ಆ ದೀಪಗಳನ್ನ ಬಳಸಿದ್ದೀನಿ ಅನ್ನೋದೇ ಆದರೆ ಹಳೆ ದೀಪಗಳನ್ನೇ ಬಳಸ್ಕೋಬೋದು, ತೊಂದರೆ ಇಲ್ಲ. ರಾಯರ ಎದುರಿಗೆ ಈ ಐದು ಮಣ್ಣಿನ ದೀಪಗಳನ್ನ ಬಿಟ್ಟು ಎರಡು ತುಪ್ಪದ ದೀಪಗಳನ್ನ ಹಚ್ಚಲಿಕ್ಕೆ ಸಿದ್ಧ ಮಾಡಿಟ್ಕೋಬೇಕು. ಈ ಐದು ಮಣ್ಣಿನ ದೀಪಕ್ಕೆ ತುಂಬ ಎಲ್ಲ ತುಪ್ಪ ಹಾಕ್ಬಿಡಿ, ಒಂದು ಅರ್ಧ ಅರ್ಧ ಒಂದು ಸ್ಪೂನ್ ಹಾಕಿ ಆ ಬತ್ತಿಗಳನ್ನ ನೆನೆಸ್ಬಿಟ್ಟು ಒಂದೊಂದು ಸ್ಪೂನ್ ಹಾಕಿ ಹಚ್ಕೊಂಡ್ರೆ ಸಾಕಾಗತ್ತೆ. ಈ ಎಲ್ಲ ದೀಪಗಳನ್ನ ಹಚ್ಚೋದಕ್ಕೆ ಮೊದಲು, ಪೂಜೆಗಳನ್ನ ಶುರು ಮಾಡೋದಕ್ಕೆ ಮೊದಲು ರಾಯರ ಪೂಜೆಯನ್ನು ನೀವು ಸಂಕಲ್ಪವನ್ನು ಮಾಡ್ಕೋಬೇಕು. ಎರಡು ವೀಳ್ಯದೆಲೆ ಅಡಿಕೆಯನ್ನು ತಗೊಂಡು ಹನ್ನೊಂದು ರೂಪಾಯಿದು ನಾಣ್ಯವನ್ನು ನೀವೇನು ಮಾಡಬೇಕು, ಇಟ್ಕೋಬೇಕು ಕೈಯಲ್ಲಿ. ಎರಡು ವೀಳ್ಯದೆಲೆ, ಅಡಿಕೆ, ಹನ್ನೊಂದು ರೂಪಾಯಿ ನಾಣ್ಯ ಮತ್ತು ಕಾಯಿ ಪೂರ್ಣ ಫಲ ಇರುತ್ತಲ್ವ, ಅದನ್ನು ಕೈಯಲ್ಲಿ ಹಿಡ್ಕೊಂಡು ಯಾವ ಕಾರ್ಯ ಸಾಧನೆಗೋಸ್ಕರ ಈ ಪೂಜೆ ಮಾಡ್ತಾ ಇದ್ದೀರಾ ಅಂದರೆ ನಿಮ್ಮ ಏನು ನಿಮ್ಮ ಆಸೆ ಏನು ಅಥವಾ ಏನು ಸಂಕಷ್ಟ ಕಳೆಯೋದಕ್ಕೋಸ್ಕರ ಈ ಪೂಜೆ ಮಾಡ್ತಾ ಇದ್ದೀರಾ ಅಂತ ಹೇಳಿ ರಾಯರಲ್ಲಿ ಭಿನ್ನವಿಸ್ಕೋಬೇಕು. ಹೇಳಿಕೊಂಡು ನಿಮ್ಮ ರಾಯರ ಫೋಟೋ ಏನಿದೆ ಆ ಬಲಭಾಗಕ್ಕೆ ಒಂದು ಮಡಿ ಬಟ್ಟೆ ಹಾಕ್ಬಿಟ್ಟು ಅದರ ಮೇಲೆ ಆ ಕಾಯಿಯನ್ನು ಇಡಿ. ಫೋಟೋ ಬಲಭಾಗದಲ್ಲಿ ಜಾಗ ಇಲ್ಲ ಅಂತಂದರೆ ಎಲ್ಲಾದರೂ ದೇವ್ರ ಮನೆಯಲ್ಲಿ ಒಂದು ಕಡೆ ಆ ಕಾಯಿನ ಇಟ್ಕೊಳ್ಳಿ, ತೊಂದರೆ ಇಲ್ಲ. ಇದಾದ ನಂತರ ರಾಯರ ಪೂಜೆ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಗಣಪತಿದು ಒಂದು ಪುಟ್ಟ ವಿಗ್ರಹ ಇದ್ದರೆ ರಾಯರ ಎದುರುಗಡೆ ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ. ಅಂದರೆ ವಿಗ್ರಹ ತೊಳೆದು ಗಂಧ, ಅರಿಶಿನ, ಕುಂಕುಮ, ಗೆಜ್ಜೆ ವಸ್ತ್ರ ಹಾಕಿ ಹೂವನ್ನು ಹಾಕಿ ಅವರನ್ನು ಸಹ ಪ್ರಾರ್ಥನೆ ಮಾಡಿಕೊಂಡು ರಾಯರ ಈ ವ್ರತ ಏನಿದೆ ನಿರ್ವಿಘ್ನವಾಗಿ ನೆರವೇರಲಿ ಅಂಥೇಳಿ ಗಣಪತಿಯಲ್ಲಿ ಪ್ರಾರ್ಥನೆ ಮಾಡ್ಕೋಬೇಕು. ಇಲ್ಲ ಅಂತಂದರೆ ಫೋಟೋ ಇದ್ದರೆ ಗಣಪತಿ ಫೋಟೋ ಅದಕ್ಕೇನೆ ಒಂದು ಅರಿಶಿನ, ಕುಂಕುಮ, ಹೂ ಎಲ್ಲ ಇಟ್ಕೊಂಡು ಪ್ರಾರ್ಥನೆ ಪ್ರಾರ್ಥನೆ ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ಇನ್ನು ನೆಕ್ಸ್ಟ್ ನೀವು ಮನೆ ದೇವರಲ್ಲಿ ಭಿನ್ನಹ ಮಾಡ್ಕೋಬೇಕಾಗತ್ತೆ. ಯಾವುದೇ ವ್ರತ ಆದ್ರೂ ನಾವು ನಿಮ್ಮ ಮನೆ ದೇವರೇನಿರುತ್ತೆ ಆ ಮನೆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ದಲೆ ನಾವು ಏನು ಮಾಡಿಕೊಂಡ್ರು ನಮಗೆ ಅದು ಶ್ರೇಯಸ್ಸಲ್ಲ, ಸಂಪೂರ್ಣ ಫಲ ದೊರೆಯೋದಿಲ್ಲ. ನಿಮ್ಮ ಮನೆ ದೇವರ ಮುಂದೆ ಎಲೆ ಅಡಿಕೆ ಹನ್ನೊಂದು ರೂಪಾಯಿಯನ್ನು ಇಟ್ಕು ನಮಸ್ಕಾರವನ್ನು ಮಾಡಿಕೊಂಡು ಕೇಳ್ಕೋಬೇಕು. ಈ ರೀತಿ ರಾಯರ ವ್ರತ ಮಾಡ್ತಾ ಇದ್ದೀನಿ, ದಯಮಾಡಿ ನನ್ನ ಸಂಕಲ್ಪ ಏನಿದೆ ಅದನ್ನು ಈಡೇರಿಸೋದಕ್ಕೆ ನಿಮ್ಮ ಅನುಗ್ರಹ ಬೇಕು ಅಂತ ಹೇಳಿ ಅವರಲ್ಲಿ ಕೇಳ್ಕೋಬೇಕು. ಇದಾದ ಮನೆ ಇದಾದಮೇಲೆ ದೇವರ ಮನೆಯಲ್ಲಿ ಏನು ರಾಯರ ಎದುರುಗಡೆ ಅಲ್ಲ, ಸಪ್ರೇಟ್ ದೇವ್ರ ಮನೆಯಲ್ಲಿ ಇರುತ್ತಲ್ವ, ಆ ದೀಪಗಳನ್ನ ಮೊದಲು ಹಚ್ಕೊಳ್ಳಿ. ಹಚ್ಕೊಂಡಾದ್ಮೇಲೆ ನೀವೇನು ಮಾಡಬೇಕು, ತುಳಸಿ ಪೂಜೆ ಮಾಡ್ಕೋಬೇಕು ಮೊದಲು.
ಶಾಸ್ತ್ರೋಕ್ತವಾಗಿ ತುಳಸಿ ಪೂಜೆಯನ್ನು ಮಾಡಿ ಹೊರಗಡೆ ತುಳಸಿ ಗಿಡದ ಹತ್ರ ದೀಪವನ್ನು ಹಚ್ಚಿ ಮೊದಲು ರಾಯರು ಈ ದೀಪವನ್ನು ನೋಡೇನೆ ಒಳಗಡೆ ಬರೋದು ಅಂತ ಹೇಳಿ ಹೇಳ್ತಾರೆ. ತುಳಸಿ ಪೂಜೆಯನ್ನು ಮಾಡಿ, ಹೊಸ್ತಲಿನ ಪೂಜೆಯನ್ನು ಮಾಡಿ, ಹೊಸ್ತಲಿಗೆ ಅರಿಶಿನ ಕುಂಕುಮ ಹೂಗಳನ್ನೆಲ್ಲ ಇಟ್ಟು ಅಲಂಕಾರ ಮಾಡಿಕೊಂಡು ದೇವರ ಮನೆಯಲ್ಲಿ ಮೊದಲು ದೀಪ ಹಚ್ಕೊಳ್ಳಿ. ಹಚ್ಕೊಂಡಾದ್ಮೇಲೆ ನೀವು ರಾಯರ ಪೂಜೆ ಕಡೆ ಬರಬೇಕಾಗತ್ತೆ. ಇಷ್ಟು ಮಾಡಿಕೊಂಡು ಇದಾದಮೇಲೆ ನೀವು ರಾಯರ ಎದುರಿಗಿನ ಎರಡು ತುಪ್ಪದ ದೀಪ ಏನಿಟ್ಕೊಂಡಿರ್ತೀರಲ್ವ ಅದನ್ನು ಅಂಟಿಸ್ಕೊಳ್ಳಿ. ಅಂಟಿಸ್ಕೊಂಡು ಊದ್ಗಡ್ಡಿಯನ್ನು ಬೆಳಕೊಳ್ಳಿ. ಎಲ್ಲ ದೇವರಿಗೂ ಧೂಪವನ್ನು ತೋರಿಸಿ ರಾಯರ ಅಷ್ಟೋತ್ತರ ಹೇಳ್ಕೋಬೇಕು ತಪ್ಪದಲ್ಲೇ. ರಾಯರ ಅಷ್ಟೋತ್ತರ ಬರೋದಿಲ್ಲ ಅಂತಂದರೆ ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತಂದು ಅದನ್ನು ನೂರ ಒಂದು ಬಾರಿ ಹೇಳ್ಕೊಳ್ಳಿ. ಇದಾದ ಮೇಲೆ ರಾಯರ ಗಾಯತ್ರಿ ಮಂತ್ರ ಇದನ್ನು ಒಂಬತ್ತು ಇಲ್ಲ ಹದಿನೆಂಟು ಇಲ್ಲ ಇಪ್ಪತ್ತೊಂದು ಬಾರಿ ಹೇಳ್ಕೊಂಡ್ಲೇಬೇಕು. ರಾಯರ ಇನ್ನು ಮಿಕ್ಕಿದ್ದು ಆಪ್ಷನ್ನು, ರಾಯರ ಏನು ಸ್ತೋತ್ರಗಳಿದೆ ಅದನ್ನು ಹೇಳ್ಕೊಳ್ಳಿ ಬಂದರೆ. ಇದಾದಮೇಲೆ ಎರಡು ಸಣ್ಣ ದೀಪಗಳಿಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ರಾಯರಿಗೆ ಒಂದು ಆರತಿಯನ್ನು ಮಾಡಿ. ಇದಾದಮೇಲೆ ಐದು ಮಣ್ಣಿನ ದೀಪಗಳನ್ನ ಇಟ್ಟಿರ್ತೀರಲ್ವ, ಅದನ್ನು ಒಂದು ಊದ್ಬತ್ತಿಯಿಂದ ಬೆಳಕೊಳ್ಳಿ. ನಿಮ್ಗೆ ಐದು ಮಣ್ಣಿನ ದೀಪಗಳನ್ನ ಹಚ್ಚುವಂತಹದ್ದು ಹಿಂದೆ ವಿಡಿಯೋಸ್ಗಳಲ್ಲಿ ಹೇಳ್ಕೊಟ್ಟಿದ್ದೀನಿ, ನೋಡಿ ಅದನ್ನು. ಇದಾದ ಮೇಲೆ ನೀವು ರಾಯರಿಗೆ ಏನಾದರೂ ಸಿಹಿ ನೈವೇದ್ಯವನ್ನು ಮಾಡಿ ಇಡಬೇಕು. ನಿಮ್ಮ ಯಥಾಶಕ್ತಿ, ನಿಮ್ಗೆ ಏನು ಅನುಕೂಲ ಆಗುತ್ತೆ ಅದರಲ್ಲೂ ರಾಯರಿಗೆ ಏನಾದರೂ ಪ್ರಿಯವಾದಂತಹ ನೈವೇದ್ಯವನ್ನು, ಹೆಸರುಬೇಳೆ ಪಾಯಸ, ಹೆಸರುಬೇಳೆ ಆ ಥರದ್ದೇನಾದರೂ ಮಾಡಿ ರಾಯರಿಗೆ ನೈವೇದ್ಯ ತೋರಿಸಿ. ಮೂರು ವಾರದಲ್ಲಿ ಒಂದು ಗುರುವಾರ ಕಾಯಿಯನ್ನು ಹೊಡ್ಕೊಂಡ್ರೆ ಸಾಕು. ರಾಯರಿಗೆ ಹಣ್ಣುಗಳನ್ನ ಇಡಿ, ನಿಮಗೆ ಏನು ಶಕ್ತಿ ಇರುತ್ತೆ ಹಣ್ಣುಗಳನ್ನ ಇಡಿ. ಇದಾದ ಮೇಲೆ ಐದು ದೀಪಗಳನ್ನ ಹಚ್ಚಿದಾಗ ಪಂಚಾರತಿ ಮಾಡುವಂತಹ ಅವಶ್ಯಕತೆ ಇಲ್ಲ. ಮಹಾಮಂಗಳಾರತಿ ಮಾಡಿಬಿಟ್ಟು ಪ್ರದಕ್ಷಿಣೆಯನ್ನು ಹಾಕಿ ಬಲಗೈನಲ್ಲಿ ಹೂ ಮತ್ತು ಅಕ್ಷತೆಯನ್ನು ಇಟ್ಕೊಂಡು ಮೂರು ಪ್ರದಕ್ಷಿಣೆ ನಮಸ್ಕಾರವನ್ನು ಹಾಕಿ ರಾಯರ ಬಳಿಗೆ ಆ ಹೂ ಅಕ್ಷತೆಗಳನ್ನು ಹಾಕಿ ನಮಸ್ಕಾರ ಮಾಡಿ. ಶಕ್ತಿ ಇದೆ ಅನ್ನುವಂಥವರು ಹನ್ನೆರಡು ಗಂಟೆವರೆಗೂ ಗುರುವಾರ ಉಪವಾಸ ಮಾಡ್ಬೋದು. ಉಪವಾಸದ ನಂತರ ಆದಷ್ಟು ಈರುಳ್ಳಿ ಬೆಳ್ಳುಳ್ಳಿ ಸೇವನೆಯನ್ನು ಮಾಡಬೇಡಿ. ತಪ್ಪದೆ ಮಠಕ್ಕೆ ಹೋಗ್ಬಿಟ್ಟು ಒಂಬತ್ತು ಪ್ರದಕ್ಷಿಣೆಯನ್ನು ಅಥವಾ ಒಂದು ಹೆಜ್ಜೆ ನಮಸ್ಕಾರದ ಸೇವೆಯನ್ನು ರಾಯರಿಗೆ ಅರ್ಪಣೆ ಮಾಡಿಬಿಟ್ಟು ಬನ್ನಿ. ಇದು ಮೂರು ಗುರುವಾರವೂ ಮಾಡಲೇಬೇಕು ಅಂತೇನಿಲ್ಲ, ಶಕ್ತಿ ಇದ್ದರೆ ದಯಮಾಡಿ ಮಾಡ್ಕೊಳ್ಳಿ. ಮೂರು ಗುರುವಾರ ಬಹಳ ಒಳ್ಳೆಯದು. ಇಲ್ಲ ಪೀರಿಯಡ್ಸ್ ಬಂತು ಮತ್ತೆ ಏನಾದರೂ ತೊಂದರೆ ಆಯಿತು ಅನ್ನೋರು ಒಂದು ವಾರ ಮಾಡಿದ್ರೂ ನಡೆಯುತ್ತೆ, ಎರಡು ವಾರ ಮಾಡಿದ್ರೂ ನಡೆಯುತ್ತೆ, ಇಲ್ಲ ಮೂರೂ ಗುರುವಾರನೂ ಮಾಡಿದ್ರೂ ನಡೆಯುತ್ತೆ. ಇನ್ನು ಈ ಸಂಕಲ್ಪದ ಕಾಯಿಯನ್ನು ಏನು ಮಾಡಬೇಕು ಅನ್ನುವಂತಹದ್ದು ನೆಕ್ಸ್ಟ್ ವಿಡಿಯೋನಲ್ಲಿ ಹಾಕ್ತೀನಿ, ಅದನ್ನು ವಾಚ್ ಮಾಡಿ. ನಮಸ್ಕಾರ.